ನಮಸ್ಕಾರಗಳು. ಇಂದು ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿದರಛೇಡ್ನಲ್ಲಿದ್ದೇನೆ. ನಾನು ಆ ಶಾಲೆಯ ಮುಖ್ಯ ಗುರುಗಳ ಜೊತೆಗೆ ಒಂದಿಷ್ಟು ಮಾತುಕತೆ ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈಗ ನಾನು ಅವರೊಂದಿಗೆ ಮಾತನ್ನು ಪ್ರಾರಂಭಿಸುತ್ತಿದ್ದೇನೆ. ಸರ್, ನಮಸ್ಕಾರಗಳು. ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ. ನಾನು ತಮ್ಮ ಶಾಲೆಗೆ ಸಮುದಾಯದ ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ ಅನೇಕ ವಿಶೇಷತೆಗಳನ್ನು ನಾನು ಕಂಡೆ. ತಾವು ತಮ್ಮ ಸಹ ಶಿಕ್ಷಕರ ಜೊತೆಗೂಡಿ, ವಿದ್ಯಾರ್ಥಿಗಳ ಜೊತೆಗೂಡಿ ಶಾಲಾ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಂಥ ಕಾರ್ಯಕ್ರಮಗಳ ಬಗ್ಗೆ ಮತ್ತು ತಮ್ಮ ಒಂದಿಷ್ಟು ಈ ಶಾಲೆಯ ಮುಖ್ಯ ಗುರುಗಳ ಜವಾಬ್ದಾರಿ ತಗೊಂಡ ನಂತರ ಏನೆಲ್ಲ ಕೆಲಸಗಳು ಅದು ಅನ್ನೋದು ಒಂದಿಷ್ಟು ವಿಷಯವನ್ನು ಹಂಚಿಕೊಡ್ರಲ್ಲ ಸರ್.
ಎಲ್ರಿಗೂ ನಮಸ್ಕಾರಗಳು. ಸೊ ನನ್ನ ಹೆಸರು ಗುರು ಹೂಗಾರ್ ಅಂತೇಳಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿದರಛೇಡ್, ತಾಲೂಕು ಸೇಡಂನಲ್ಲಿ ಪ್ರಭಾರಿ ಮುಖ್ಯ ಗುರುಗಳಾಗಿ ಕಳೆದ 3-4 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಪ್ರಾರಂಭದಲ್ಲಿ ನಾನು 2020ರಲ್ಲಿ ಈ ಶಾಲೆಗೆ GPT ಶಿಕ್ಷಕನಾಗಿ ಆಯ್ಕೆಯಾಗಿ ನಿಯುಕ್ತಿಯಾಗಿ ಬಂದೆ. ಯಾರು ಕೂಡ ಏಕೋಪಾಧ್ಯಾಯ ಶಾಲೆಯಾಗಿ ಸುಮಾರು 2-3 ವರ್ಷಗಳ ಕಾಲ ಇಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸಿದ್ದು, ಬಿದರಛೇಡ ಗ್ರಾಮಸ್ಥರ ಸಹಕಾರ, ಅದರಲ್ಲಿ ವಿಶೇಷವಾಗಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿದರ್ಚೇಡ್ನ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಈ ಪ್ರಸ್ತುತ ನಮ್ಮ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ ನನ್ನ ಆತ್ಮೀಯ ಶಿಕ್ಷಕ ವೃಂದದ ಸಹಕಾರದೊಂದಿಗೆ ಇಂದು ಸೇಡಂ ತಾಲೂಕಿನಲ್ಲಿ ಬಿದರಛೇಡ್ ಶಾಲೆ ಅಂತಂದರೆ ಒಂದು ಮಾದರಿ ಶಾಲೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ಗುರುತಿಸಕತ್ತಾರಲ್ಲ, ಅದಕ್ಕೆ ವಿಶೇಷವಾಗಿ ನಂದಷ್ಟೇ ಕೊಡುಗೆ ಅಂತ ಹೇಳಲ್ಲ. ಇಲ್ಲಿ ನನ್ನ ಶಾಲೆ ಎಲ್ಲ ಮುದ್ದು ಮಕ್ಕಳಾಗಿರ್ಬೋದು, ಜೊತೆಗೆ ಹಿರಿಯ ಶಿಕ್ಷಕರು ಅಂತಂದರೆ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಾಗಿ ಪ್ರಸ್ತುತ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಶಿಕ್ಷಕರು, ಜೊತೆಗೆ 2023-24ರ ಸಾಲಿನಲ್ಲಿ ಹೊಸದಾಗಿ GPT ಶಿಕ್ಷಕರಾಗಿ ನಿಯುಕ್ತಿಯಾಗಿ ಬಂದಿರತಕ್ಕಂಥ ಅಂಬರೀಶ್ ಸರ್ ಎಲ್ಲರ ಸಹಕಾರದೊಂದಿಗೆ ಇಂದು ನಾವು ಒಂದು ಬಿದರಛೇಡ್ ಶಾಲೆ ಅಂತಂದರೆ ಮಾದರಿ ಶಾಲೆಯಾಗಿ ಎಲ್ಲರೂ ಕರೆಯಕತ್ತಾರಲ್ಲ, ಇದಕ್ಕೆ ನಮ್ದು ಒಂದೇ ಕಾರಣ ಅಲ್ಲ ಅಂತ ಹೇಳ್ತೀನಿ. ಇದಕ್ಕೆಲ್ಲರೂ ಕೂಡ ಊರಿನ ಗ್ರಾಮಸ್ಥರು, ಪಾಲಕರು ಹಾಗೂ ರಾಜಕೀಯ ಧುರೀಣರೆಲ್ಲರೂ ಕೂಡ ಕಾಣದ ಕೈಗಳು ಹಾಗೂ ಕಾಣುವ ಕೈಗಳೆಲ್ಲವೂ ಕೂಡ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಮಗೆ ಸಹಕರಿಸಿದ್ದಾರೆ. ಇವರ ಎಲ್ಲರ ಸಹಕಾರದಿಂದ ಇಂದು ಪ್ರಸ್ತುತ ನಾವು ಕೂಡ ಒಂದು ಮಾದರಿ ಶಾಲೆಯನ್ನಾಗಿ ಕೆಲಸ ನಿರ್ವಹಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ನಾನು.
ಗುರು ಸರ್ ಅವರು, ನಾನು ನಿಮ್ಮ ಶಾಲೆಗೆ ಬಂದು ನೋಡಿದಾಗ ನನಗೆ ಒಂದು ಫಸ್ಟ್ ಅನಿಸಿದ್ದು ಒಂದು ಸಮಸ್ಯೆ, ಭಾಳ ದೂರದಲ್ಲ ಅಂತ ಅನಿಸಿತ್ತು. ಆದರೆ ಶಾಲೆಯ ಒಳಗೆ ಬಂದು ನೋಡಿದಾಗ ನನಗೆ ಅನಿಸಿದ್ದು, ನಾನು ಈ ಶಾಲೆಗೆ ಬರಲಿಲ್ಲ ಅಂದ್ರೆ ಇವತ್ತು ಎಷ್ಟೆಲ್ಲ ಕಳ್ಕೊತಿದ್ನಲ್ಲಪ್ಪ ಅಂಥೇಳಿ. ನಿಮ್ಮ ಶಾಲೆ ನೋಡಿದಾಗ ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸಿತ್ತು. ತಾವು ಮುಖ್ಯ ಗುರುಗಳಾಗಿ ತಮಗೆ ಎದುರಾದಂಥ ಎರಡು ಸವಾಲುಗಳು ಮತ್ತು ಅದನ್ನು ಪರಿಹರಿಸಿದ ಬಗೆ ಮಾತಾಡಲ್ಲ.
ಖಂಡಿತ ರೀ ಮೇಡಮ್, ನಾವು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಏನಾಗಿತ್ತು ಅಂತಂದರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು. ಪ್ರಾರಂಭದಾಗ ಬಂದಾಗ ಕೊರೋನಾ ಒಳಗೆ ನಾವು ಶಾಲೆಗೆ ಬಂದಿದ್ವಿ. ಅದು ಹೊಸಬರು ನಾವು ಇನ್ನೂ ಇಲಾಖೆಗೆ ಯಾವ ಕೂಡ ರೂಲ್ಗಳು ಗೊತ್ತಿರಲಿಲ್ಲ. ಪ್ರಾರಂಭದಲ್ಲಿ ವಠಾರ ಶಾಲೆಗಳು ಮಾಡೋ ಸಂದರ್ಭದಲ್ಲಿ ನಮ್ಗೆ ಯಾವುದೂ ಭಾಷೆ ಬರ್ತಿದ್ದಿಲ್ಲ. ಸೊ ಆ ಸಂದರ್ಭದಲ್ಲಿ ಮುಖ್ಯವಾಗಿ ನಮಗೆ ಗುರುಗಳು ಯಾರಾಗಿದ್ದಾರೆ ಅಂದರೆ ನಮ್ಮ ವಿದ್ಯಾರ್ಥಿಗಳಾದರು. ಪಾಲಕರಿಗೆ ಗೊತ್ತಿರಲಿಲ್ಲ, ಭಾಷೆ ಗೊತ್ತಿರಲಿಲ್ಲ, ಹೊಸ ಜಾಗ, ಹೊಸ ಭಾಷೆ, ಹೊಸ ಪ್ರಪಂಚ. ನಮ್ಮ ಮಕ್ಕಳು ಏನು ಮಾಡ್ತಿದ್ವಪ್ಪ ಅಂದರೆ ಅಲ್ಲಲ್ಲಿ ಮನೆಗೆ ಕರ್ಕೊಂಡು ಹೋಗ್ತಿದ್ದು, ಪಾಲಕರಿಗೆ ಪರಿಚಯ ಮಾಡಿಸ್ತಿದ್ರು. ತರುವಾಯ 21 ಮತ್ತು 22ರಲ್ಲಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಖಲೀಲ್ ಸರ್ ಆಗಿರ್ಬೋದು, ಸುನಿತಾ ಮೇಡಮ್ ಅವ್ರ ಪರಿಚಯ ಆಯಿತು. ಅವಾಗ ಏನು ಮಾಡಕತ್ತರು ಅಂತಂದರೆ, ಶಾಲೆಯಲ್ಲಿ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿದ್ವಿ, ಮಕ್ಕಳಿಗೆ ರಿಸ್ಟ್ರಿಕ್ಷನ್ ಮಾಡಿದ್ವಿ. ಏನಂತಂದರೆ, ನೀವು ಯಾರು ಕೂಡ ತೆಲುಗು ಭಾಷೆ ಪ್ರಭಾವ ಇದ್ದರೂ ಕೂಡ ನೀವು ಯಾರು ತೆಲುಗು ಮಾತಾಡಬಾರ್ದು ಶಾಲೆ ಒಳಗೆ, ಎಲ್ಲರೂ ಕೂಡ ಕಡ್ಡಾಯವಾಗಿ ಕನ್ನಡನ ಮಾತಾಡಬೇಕು ಅಂತಕ್ಕಂಥ ಒಂದು ಕನ್ನಡ ವಾತಾವರಣ ರೂಪಿಸಿದ್ವಿ. ಪ್ರಸ್ತುತ ಏನಂತಂದರೆ, ಎಲ್ಲ ತೆಲುಗು ಪ್ರಭಾವ ಇದ್ದರೂ ಕೂಡ ಪ್ರತಿಶತ 99% ತೆಲುಗು ಪ್ರಭಾವ ಇದ್ದರೂ ಕೂಡ ನಮ್ಮ ಶಾಲೆಯಲ್ಲಿ ಸಂಪೂರ್ಣವಾಗಿ ಕನ್ನಡವನ್ನು ಮಾತಾಡತಕ್ಕಂಥ ಒಂದು ವಿಷಯವನ್ನು ನಾವು ಹೆಮ್ಮೆಯಿಂದ ಹೇಳ್ಬೋದು. ಜೊತೆಗೆ ಎಲ್ಲ ಶಿಕ್ಷಕರು ಏನು ಮಾಡ್ತಾರೆ ಅಂತಂದರೆ, ಕೇವಲ ಸಮಯವನ್ನು ನೋಡದೆ ಮಕ್ಕಳಿಗೆ ತಮ್ಮ ಮಕ್ಕಳು ಅಂತಕ್ಕಂಥ ಒಂದು ಕಾಳಜಿ ಮೂಲಕ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಕೆಲವು ಸಂದರ್ಭದಲ್ಲಿ ಆರ್ಥಿಕವಾಗಿ ಕೂಡ ಏನಂತಂದರೆ ಮಕ್ಕಳಿಗೆ ಸಹಕಾರ ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಜೊತೆಗೆ ಬರೀ ಸರ್ ಒಬ್ಬರೇ ಮಾಡಕತ್ತಾರ ಅಂತಕ್ಕಂಥದ್ದಲ್ಲ, ಅವರು ಕೂಡ ನಮ್ಮ ಬೆನ್ನೆಲುಬಲ್ಲಿ ನಿಂದಿರ್ತಾರೆ. ಹೀಗಾಗಿ ನಾವು ಅಂತಂದರೆ ಯಾವುದೇ ಒಂದು ಸಮಸ್ಯೆ ಬರದ ಹಾಗೆ ನಮಗೂ ನೋಡ್ಕೊಳಕತ್ತಾರೆ. ಅಂದರೆ ನಾವು ಬೇರೆ ಊರಿಂದ ಬಂದರೂ ಕೂಡ, ಬೇರೆ ತಾಲೂಕದಲ್ಲಿದ್ದರೂ ಕೂಡ ಅವರು ತಮ್ಮ ಊರನ್ನವರಂತೆ ಇಲ್ಲಿ ಪಾಲಕರು ಕೂಡ ಭಾವಿಸ್ಯಾರ, ಹಾಗೆ ಮಕ್ಕಳು ಕೂಡ ಭಾವಿಸ್ಯಾರ. ಆಮೇಲೆ ಊರಿನ ಶಿಕ್ಷಕರು ಕೂಡ ನಮ್ಗೆ ಒಳ್ಳೆಯ ರೀತಿಯ ರೆಸ್ಪಾನ್ಸ್ ಮಾಡಕತ್ತಾರೆ. ಹೀಗಾಗಿ ನಮ್ಮ ಶಾಲೆಗೆ ಪ್ರಸ್ತುತ 133 ದಾಖಲಾತಿ ಇದ್ದರೂ ಕೂಡ ಸಮೇತ ಪ್ರತಿನಿತ್ಯವೂ ಕೂಡ 125, 126 ಮಕ್ಕಳು ಬರ್ತಾರೆ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ಮಕ್ಕಳಲ್ಲಿರ್ತಕ್ಕಂಥ ಶಿಸ್ತು, ಸಮಯ ಪ್ರಜ್ಞೆ ಹಾಗೂ ಪಾಲಕರಲ್ಲಿರ್ತಕ್ಕಂಥ ಕಾಳಜಿ, ಇವೆಲ್ಲವೂ ಕೂಡ ಒಟ್ಟಾರೆಯಾಗಿ ನಮ್ಮ ಶಾಲೆಯಲ್ಲಿ ದಾಖಲಾತಿ ಹಾಗೂ ಶೈಕ್ಷಣಿಕ ಪ್ರಗತಿ ಯಾವುದೇ ರೀತಿಯ ಕುಂಠಿತ ಇಲ್ಲ, ಪ್ರಗತಿಯತ್ತ ಸಾಗತಕ್ಕಂಥ ಮಾತನ್ನು ಹೇಳ್ಬೋದು ನಾವು.
ಸರ್, ತಮ್ಮ ಕೆಲಸ ಕಾರ್ಯಗಳು ಬಗ್ಗೆ ಕೇಳಿ ನನಗೆ ಬಹಳ ಖುಷಿಯಾಯಿತು. ತಮಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ಬಂತು, ಅದನ್ನು ನಾವು ಕಣ್ತುಂಬ ನೋಡಿ ಸಂತೋಷ ಪಟ್ಟೆವು. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ತಮಗೆ ಪ್ರಶಸ್ತಿ ಬರಲಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ತಾವೆಲ್ಲರೂ ಇಲ್ಲಿ ವಯಸ್ಸಿನಲ್ಲಿ ಚಿಕ್ಕರಾದರೂ ಕೂಡ ಒಗ್ಗಟ್ಟಾಗಿ ಕೆಲಸ ಏನು ಮಾಡ್ಲಕತ್ತೀರಲ್ಲ, ಇದು ನಿಮಗೆ ಒಂದಿನ ಆ ದೇವರು ಒಳ್ಳೆಯ ಒಂದು ಮಾರ್ಗದರ್ಶನ ತೋರಿಸ್ತಾನ ಅಂತ ಹೇಳುತ್ತಾ, ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ನಮ್ಮ ಜೊತೆಗೆ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮಗೂ ಕೂಡ ಇವತ್ತು ನಮ್ಮ ಶಾಲೆಗೆ ಬಂದು ನಮ್ಮೆಲ್ಲ ಮಕ್ಕಳಿಗೆ ಮಾರ್ಗದರ್ಶನ ಮಾಡಿ, ಜೊತೆಗೆ ನಮ್ಮೆಲ್ಲ ಸಣ್ಣ ಸಣ್ಣ ಚಿಕ್ಕವರಿದ್ದರೂ ಕೂಡ ನೀವು ನಮ್ಮ ಏಜ್ ಇರೋಷ್ಟು ನಿಮ್ಮ ವಯಸ್ಸು ಅಂದರೆ ಎಕ್ಸ್ಪೀರಿಯನ್ಸ್ ಅದ ಸರ್ವಿಸ್ ಒಳಗೆ. ಸೊ ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ನಿಮ್ಮ ಸರ್ವಿಸಲ್ಲಿರ್ತಕ್ಕಂಥ ಎಲ್ಲ ಅನುಭವಗಳನ್ನು ನಮಗೆ ಧಾರೆ ಎರೆದು ನಮ್ಮೆಲ್ಲ ಮಕ್ಕಳಿಗೂ ಹಾಗೂ ನಮ್ಮ ಶಿಕ್ಷಕರೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಿದ್ದಕ್ಕೆ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನೆಲ್ಲ ಮುದ್ದು ಮಕ್ಕಳ ಪರವಾಗಿ ಹಾಗೂ ನನ್ನ ಶಿಕ್ಷಕರ ವೃಂದ ಪರವಾಗಿ ತಮಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರಗಳು.